ನೋಡಿ ಈಗ ಸರ್ಕಾರ ಬದಲಾವಣೆಯಾಗಿ ಒಂದು ವರ್ಷ ನಾಲ್ಕು ತಿಂಗಳಾಯಿತು ಒಂದು ವರ್ಷ ನಾಲ್ಕು ತಿಂಗಳ ಬದಲಾವಣೆ ಆದಮೇಲೆ ಇಷ್ಟು ದಿನ ಸುಮ್ಮ ಕೂತ್ಕೊಂಡವರು ಬಿ ಜೆ ಪಿ ಸರ್ಕಾರದಲ್ಲಿ ಹಗರಣ ಆಗಿತ್ತು ಹಗರಣ ಆಗಿತ್ತು ಹಗರಣ ಆಗಿತ್ತು ಅಂದರೆ ಅರ್ಥ ಏನು ಆಯಿತಪ್ಪ ಹಗರಣ ಆದಂತ ಆಯಿತು ಅಂತ ತಿಳ್ಕೊಳ್ಳಿ ನೀವು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ವಿರೋಧ ಇದ್ರಲ್ಲ ವಿರೋಧ ಪಕ್ಷದ ನಾಯಕರಾಗಿ ಹೇಗಾರು ನಿಮ್ಮ ಕರ್ತವ್ಯ ನೀವು ಸರಿಯಾಗಿ ಮಾಡಲಿಲ್ಲ ಅಂತ ಆಯ್ತಲ್ಲ ಅಂದರೆ ನೀವು ನಿಮಗೆ ಏನಾರು ಸಿಕ್ಕಿತ್ತ ಅದರಲ್ಲಿ ಹಾಗೇನೋ ಇರಬೇಕು ಅವಾಗ ಸುಮ್ಮನೆ ಕುತ್ಕೊಂಡು ಈಗ ಕೇಳ್ತೀರಿ ಅಂತ ಹೇಳಿದ್ರೆ ದೇರ್ ಇಸ್ ಸಸ್ಪೆಷನ್ ಆ ಥರ ಸರಿ ಅವ್ರಿಗೆ ಇವ್ರು ಇಡ್ತೀವಿ ಅಂತ ಗೌರವವಾಗಿ ಹೇಳ್ತಾರೆ ಅವ್ರು ಇನ್ನೊಬ್ಬರು ಬಿಚ್ಚಿಡ್ತೀವಿ ಬಿಚ್ಚಿಡ್ತೀವಿ ಅಂತಾರೆ ಈ ಬಿಚ್ಚಿಡ್ತಿರೋ ಹೊರಗಾಡ್ತಿರೋ ಏನು ಮಾಡ್ತಿರೋ ಮಾಡಿ ತನಿಖೆ ಮಾಡಲಿ ಎಲ್ಲದಕ್ಕೂ ಯಾ ನೋ ನೋ ಒನ್ ಈಸ್ ಅಬೌವ್ ಲಾ ಎವ್ರಿಬಡಿ ಈಸ್ ಅಂಡರ್ ಲಾ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಆಯಿತು ಹಂಗಾರೆ ಅದಕ್ಕೆ ಈಗ ನಿಮ್ಗೆ ಏನು ಮಾಡ್ತೀವಿ ಕಾನೂನು ಪ್ರಕಾರ ಆ್ಯಕ್ಷನ್ ಮಾಡಿ ಯಾವುದು ಕಾನೂನಿಗಿಂತ ದೊಡ್ಡವ್ರಲ್ಲ ಕಾನೂನು ಪ್ರಕಾರ ಏನಾಗುತ್ತೆ ಅದು ಆಗುತ್ತೆ ಈಗ ಏನಾಗಿದೆ ಅಂದರೆ ತಮ್ಮ ಹುಳುಕುಗಳನ್ನು ಮುಚ್ಕೊಳ್ಳಲಿಕ್ಕೆ ಇವತ್ತು ಇಲ್ಲದ ಎಲ್ಲ ವ್ಯವಹಾರಗಳನ್ನು ಮಾಡಿಕೊಂಡು ಅವ್ರ ಮೇಲೆ ಹೂ ಬೇಕು ಇವ್ರ ಮೇಲೆ ಹೂ ಬೇಕು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಸಂಪೂರ್ಣವಾಗಿ ಸರ್ಕಾರ ವೈಫಲ್ಯ ಆಗಿದೆ ಈ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಎಲ್ಲೂ ಆಗಿಲ್ಲ ಅಭಿವೃದ್ಧಿ ಶೂನ್ಯ ಸರ್ಕಾರ ಆಗಿದೆ ಗ್ಯಾರಂಟಿಗಳನ್ನು ಹೇಳ್ಕೊಂಡು ಅದನ್ನು ಕೂಡ ಸರಿಯಾಗಿ ಕೊಡ್ತಾಯಿಲ್ಲ ಇವರು ಎರಡು ಮೂರು ತಿಂಗಳಿಂದ ದುಡ್ಡು ಹೋಗಿಲ್ಲ ಸುಮ್ಮನೆ ವಿದ್ಯಾವಂತ ಯುವಕರಿಗೆ ವಿದ್ಯಾನಿಧಿ ಕೊಡ್ತೀನಿ ಅಂದರೆ ಒಬ್ಬ ವಿದ್ಯಾರ್ಥಿಗೆ ಇದುವರೆಗೂ ದುಡ್ಡು ಹೋಗಿಲ್ಲ ಎಲ್ಲ ಸುಳ್ಳು ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಆಯಿತು ನಿಮ್ದು ಇದು ಇದ್ರೆ ನಿಮ್ದು ಏನಿದೆ ಮಾಡ್ಕೊಳ್ಳಿ ನಿಮ್ಮ ಹಗರಣವನ್ನು ಮುಚ್ಕೊಳ್ಳಿಕ್ಕೆ ನೀವು ಮಾಡಿದಂಥ ಹಗರಣಗಳನ್ನು ಮುಚ್ಕೊಳ್ಳಲಿಕ್ಕೆ ಇನ್ನೊಂದು ಮೇಲೆ ಚೂ ಬಿಡುವಂಥ ಕೆಲಸ ಮಾಡ್ತಾಯಿದ್ದಾರೆ ನ್ಯಾಯಾಲಯದಲ್ಲಿದೆ ನಾಳೆ ನ್ಯಾಯಾಲಯದ ಹಾಂ ಪ್ರಯತ್ನ ನೋಡ್ರಿ ಇದು ಹುಚ್ಚಿರ ಸಂತಿ ಈ ತರ ಮೂರ್ಖನ ಪರಮಾವಧಿ ಯಾವನಾದ್ರೂ ನೂರ ಮೂವತ್ತಾರು ಜನ ಇರುವಂಥ ಶಾಸಕ ಇರುವಂಥ ಸರ್ಕಾರವನ್ನು ಕೆಡಲಿಕ್ಕೆ ಸಾಧ್ಯತೆ ಇದೆಯಾ ಇಲ್ಲಿ ಏನಾಗಿದೆ ಅಂದ್ರೆ ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳೋದು ಯಾವನಪ್ಪ ನೂರ ಮೂವತ್ತಾರು ಜನ ಸರ್ಕಾರ ತೆಗಿಯಕ್ಕೆ ಸಾಧ್ಯತೆ ಇದೆ ಅಂತ ಅವಶ್ಯಕತೆ ನಮಗಿಲ್ಲ ನಾವು ಕಾಯ್ತೀವಿ ಇನ್ನು ಮೂರು ವರ್ಷ ಕಾಯ್ತೀವಿ ಇವರಿಂದ ಇವರೇ ಸರ್ಕಾರ ಬೀಳ್ಸ್ಕೊಂಡಾಗ ಮುಂದೆ ಮುಂದೆ ಹೋಗಿ ಜನರಿಂದ ಆಯ್ಕೆಯಾಗಿ ಬಂದು ಹೊಸ ಸರ್ಕಾರ ರಚನೆ ಮಾಡ್ತೀವಿ ಹೊರತು ಈ ಕಿಚಡಿ ಸರ್ಕಾರ ನಾವು ಮಾಡೋಕ್ಕೆ ಹೋಗೋದಿಲ್ಲ ಅದು ಸತ್ಯಕ್ಕೆ ದೂರವಾದಂಥ ಮಾತು ಈ ಸರ್ಕಾರ ಅವರು ಅವರೇ ಹೇಳ್ಕೊಳೋದು ಅಂದರೆ ನೂರು ಕೋಟಿ ಕೊಡ್ತೀವಿ ಅಂದರು ಅವರವ್ರ ಮೇಲೆ ಅವರೇ ಕಟ್ಕೊತಾ ಇದ್ದಾರೆ ಅಂದರೆ ನಮ್ಮ ಶಾಸಕರು ನೂರು ಕೋಟಿ ಕೊಟ್ಟರೆ ಹೋಗಿ ತಯಾರಿದ್ದೀವಿ ಅನ್ನಂಗೆ ಯಾರು ನೂರು ಕೋಟಿ ಕೊಟ್ಟು ತೊಗೊಂಡು ಹೋಗಿ ಅವ್ರು ಮಾಡೋಂಥ ಅವಶ್ಯಕತೆನೂ ಇಲ್ಲ ಅದೆಲ್ಲ ಸತ್ಯಕ್ಕೆ ದೂರವಾದಂಥ ಮಾತು ಸುಮ್ಮನೆ ಜನರ ಡೈವರ್ಟ್ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಏನಾದ್ರು ಕಾರಣಗಳು ಕೊಡ್ತಾ ಇದ್ದಲ್ಲೇ ರಾಜೀನಾಮೆ ಅವತ್ತು ಪಾಸಿಬಿಲಿಟಿ ಇತ್ತು ಇವತ್ತು ಸಾಧ್ಯ ಇಲ್ಲ ಅದು ಅವತ್ತು ಸಾಧ್ಯತೆ ಇತ್ತು ಹತ್ತು ಹದಿನೈದು ಜನ ಬಂದರೆ ಚೇಂಜ್ ಆಗೋ ಅವ ಸಾಧ್ಯತೆ ಇತ್ತು ಇವತ್ತು ಅದೇ ಆ ಥರ ಇಲ್ಲ ಯಾಕೆ ಅಂತ ಹೇಳಿದರೆ ಅಷ್ಟು ದೊಡ್ಡ ಸರ್ ಪಟ್ಟಿಯನ್ನು ತೊಂಬತ್ತು ಜನ ಶಾಸಕರು ಬರ್ಬೇಕ್ರಿ ಹೊರಗಡೆ ಬಂದು ಸರ್ಕಾರ ರಚನೆ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಬೀಳ್ಸ್ಬೇಕು ಅಂದರೆ ತೊಂಬತ್ತು ಜನ ಶಾಸಕರು ಹೊರಗೆ ಬರೋಕ್ಕೆ ಸಾಧ್ಯತೆ ಇದೆಯಾ ಅದನ್ನು ಯಾರು ಯಾವ ಮೂರ್ಖನೂ ಮಾಡೋಕ್ಕೋಗಲ್ಲ ಅವರು ಅದನ್ನು ಹೇಳ್ಕೊಂಡು ಈ ವೈಫಲ್ಯ ಆಗಿದೆ ಜನರು ಎಲ್ಲಿ ಬೇಕಾದ್ರು ಕೇಳ್ತಾ ಇದ್ದಾರೆ ಏನು ಮಾಡಿದರೆ ನೀವು ಅಭಿವೃದ್ಧಿ ಏನು ಮಾಡಿದರೆ ಅಭಿವೃದ್ಧಿ ಅಂದರೆ ಈ ಅಭಿವೃದ್ಧಿ ಹೇಳಲಿಕ್ಕೆ ಅಭಿವೃದ್ಧಿ ಇಲ್ಲ ಅದಕ್ಕೆ ಜನರ ಮೈಂಡನ್ನು ಬೇರೆ ಕಡೆ ಡೈವರ್ಟ್ ಮಾಡಲಿಕ್ಕೆ ದಿ ವಾರಕ್ಕೊಂದೊಂದು ಕಾರಣಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ